ಲಿಂಗಾಯತರು ಅಂದ್ರೆ ಯಾರು ಅಂತಾನೆ ನಮಗೆ ಗೊತ್ತಿಲ್ಲ. ಜಾತಿ ಅಭಿಮಾನದಿಂದ ಮಾತ್ರ ನಾವು ಲಿಂಗಾಯತರು ಅಂತ ಹೇಳ್ತೇವೆ. ದೇಶವನ್ನು ಪರಿಚಯಿಸಬೇಕಾದ್ರೆ ನೀವು ಬುದ್ಧ, ಅಂಬೇಡ್ಕರ್, ಬಸವಣ್ಣನವರನ್ನ ಪರಿಚಯಿಸೋದ್ರ ಮುಖಾಂತರ ಈ ದೇಶವನ್ನು ಕಟ್ಟಬೇಕಾಗ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಇತಿಹಾಸ ಏನು ಓದಬೇಕ್ರಿ ನೀವು ಇವತ್ತು? ಧರ್ಮ ಅಂದ್ರೆ ಯಾರು? ಧರ್ಮ ಅಂದ್ರೆ ಏನು? ಗುಡಿಯೇ? ಧರ್ಮ ಅಂತ ಹೇಳಿದ್ರೆ ಹೋಮನೆ? ಧರ್ಮ ಅಂತ ಹೇಳಿದ್ರೆ ಅಭಿಷೇಕವೇ? ಇದರಿಂದ ಹೊಟ್ಟೆ ತುಂಬುತ್ತದ ಅನ್ನತಕ್ಕಂಥ ಪ್ರಶ್ನೆಯನ್ನು ಕೇಳಿದವರು 12ನೇ ಶತಮಾನ. ನಮ್ಮ ಲಿಂಗಾಯತರಿಗೆ ಇತಿಹಾಸದ ಕೊರತೆ ಬಹಳ ಬಹಳ. ಇತಿಹಾಸದ ಕೊರತೆ ಯಾವುದಾದ್ರೂ ಇದ್ರೆ ಈ ಲಿಂಗಾಯತ ಧರ್ಮದ ಅನುಯಾಯಿ. ಯಾವ ಸಮಾಜಕ್ಕೆ ಇತಿಹಾಸದ ಕಲ್ಪನೆ ಇರ್ತದೆ, ಇತಿಹಾಸದ ಅಧ್ಯಯನ ಇರ್ತದೆ, ಆ ಸಮಾಜ ಬಹಳ ಸರ್ವಶ್ರೇಷ್ಠತೆಯಲ್ಲಿ. ನಾವು ಲಿಂಗಾಯತರ ಇತಿಹಾಸದಲ್ಲಿ ಎಷ್ಟು ಸೋತಿದ್ದೇವೆ, ಎಷ್ಟು ಹಿನ್ನಡೆ ಆಗಿದ್ದೇವೆ, ಎಷ್ಟು ನಮ್ಮ ಓದುವಿಕೆಗೆ ದರಿದ್ರತನ ಬಂದಿದೆ ಅನ್ನತಕ್ಕಂಥದ್ದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಲಿಂಗಾಯತ ದಾಸೋಹಿಗಳಾಗಲಿ, ಇವರೆಲ್ಲರೂ ಸಹ ಗುಡಿಗುಂಡಾರಗಳನ್ನು ಕಟ್ಟಲಾರದೆ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಬಸವಣ್ಣನವರ ತತ್ವದ ಅನ್ನ, ಅರಿವೇ ಅರಿವು, ಆಶ್ರಯ, ಔಷಧಿ ಅನ್ನತಕ್ಕಂತಹ ಜನರ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಗುಡಿಗುಂಡಾರದ ಕಡೆಗೆ ಹೋಗದೆ ಮನುಷ್ಯತ್ವದ ಕಡೆಗೆ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಈ ಸಮಾಜವನ್ನು ಕಟ್ಟಿದ್ದಾರೆ ಅನ್ನತಕ್ಕಂಥದ್ದು ಬಹಳ ಚೆನ್ನಾಗಿದೆ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಚಿಂತನೆ ಹಾಗೂ ಲಿಂಗಾಯತ ಭವನದ ಎರಡನೆಯ ಮಹಾದಾನಿ ತ್ಯಾಗವೀರ ಸಿರ್ಸಿಂಗಿ ಲಿಂಗರಾಜರವರ ಸಭಾಭವನದ ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸರ್ವ ಪೂಜ್ಯರಲ್ಲಿ, ಗಣ್ಯ ವ್ಯಕ್ತಿಗಳಲ್ಲಿ, ಮಾಧ್ಯಮದವರಲ್ಲಿ, ತಮ್ಮೆಲ್ಲರಲ್ಲಿ ಭಕ್ತಿ ಶರಣಾರ್ಥಿಗಳು. ಬಹಳ ಅಪರೂಪವಾದಂಥ ಒಂದು ದಿನ. ನಮ್ಮ ಇತಿಹಾಸವನ್ನು ಪುನಃ ನಮ್ಮ ಜೀವನದಲ್ಲಿ ಪುನರಾವರ್ತನೆ ಮಾಡಿಕೊಳ್ಳುವ ದಿನ ಇದು. ಕಾರಣ, ಸಿರ್ಸಂಗಿ ಲಿಂಗರಾಜರ ಜೀವನ ಕಥೆಯನ್ನು ನಾವು ಓದ್ತಾ ಹೋದಾಗ ಅವರ ಬದುಕಿನ ಉದ್ದಕ್ಕೂ ಪ್ರತಿಯೊಂದು ಹೆಜ್ಜೆಯಲ್ಲಿ ಬಸವಣ್ಣನವರ ನಡೆನುಡಿಗಳಿದ್ವು ಅವರಲ್ಲಿ. ಒಂದು ಘಟನೆ ಹೇಳಿ ಮುಗಿಸ್ತೇನೆ ನಾನು. ಸಿರ್ಸಂಗಿ ಲಿಂಗರಾಜರವರ ಒಂದು ಮಾವಿನ ತೋಟ, ಅದು ಬಹಳ ಸುಂದರವಾದ ಮಾವಿನ ತೋಟ. ಆ ತೋಟದಲ್ಲಿ ಮಕ್ಕಳು ಮಾವಿನ ಹಣ್ಣು ತಿನ್ನಬೇಕು ಅಂತ ಬಯಸಿ ಕಲ್ಲು ಹೊಡೆದು ಮಾವಿನ ಹಣ್ಣು ತಿನ್ನುವಂಥ ಪ್ರಸಂಗ.
ಆದರೆ ಅಲ್ಲಿರ್ತಕ್ಕಂಥ ಜನ ಕಾಯುವಂಥವರು ಆ ಹುಡುಗರನ್ನ ಹೊಡೆದು ತಂದು ನಿಲ್ಲಿಸ್ತಾರೆ. ಬಡಿತದದು. ಸಿರ್ಸಂಗಿ ಲಿಂಗರಾಜರವರು ನೋಡ್ತಾರೆ, ಎಷ್ಟು ದೊಡ್ಡ ತ್ಯಾಗವೀರರು ಅಂತಂದ್ರೆ ಇಡೀ ಆ ಮಾವಿನ ತೋಟವನ್ನೇ ಆ ಮಕ್ಕಳಿಗೆ ಬಿಟ್ಟುಕೊಟ್ಟಿರ್ತಕ್ಕಂಥದನ್ನು ನಾವು ಈ ಸಮಾಜದಲ್ಲಿ ಕಂಡಿರ್ತಕ್ಕಂಥದನ್ನು ಕಾಣುತ್ತೇವೆ. ನಮ್ಮ ಲಿಂಗಾಯತರಿಗೆ ಇತಿಹಾಸದ ಕೊರತೆ ಬಹಳ ಬಹಳ. ಇತಿಹಾಸದ ಕೊರತೆ ಯಾವುದಾದ್ರೂ ಇದ್ರೆ ಈ ಲಿಂಗಾಯತ ಧರ್ಮದ ಅನುಯಾಯಿಗಳಿಗೆ ಎಲ್ಲರಿಗೂ. ಯಾವ ಸಮಾಜಕ್ಕೆ ಇತಿಹಾಸದ ಕಲ್ಪನೆ ಇರ್ತದೆ, ಇತಿಹಾಸದ ಅಧ್ಯಯನ ಇರ್ತದೆ, ಆ ಸಮಾಜ ಬಹಳ ಸರ್ವಶ್ರೇಷ್ಠತೆಯಲ್ಲಿ ಇರ್ತದೆ. ಭಾರತ ದೇಶದಲ್ಲಿ ಲಿಂಗಾಯತ ಧರ್ಮಕ್ಕೆ ತನ್ನದೇ ಆದಂಥ ಇತಿಹಾಸದ ಹಿನ್ನೆಲೆ ಇದೆ. ಕೇವಲ ಒಂದು ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥ ಒಂದು ಘೋಷಣೆ ಯಾವ ಹಿನ್ನೆಲೆಯಲ್ಲಿ, ಯಾವ ಕಾರಣಕ್ಕಾಗಿ ಸಾಂಸ್ಕೃತಿಕ ನಾಯಕ, ಯಾವ ಉದ್ದೇಶದಿಂದ ಸಾಂಸ್ಕೃತಿಕ ನಾಯಕ? ನೋಡಿ, ಲಿಂಗಾಯತ ಧರ್ಮದ ಪರಂಪರೆ ಒಳಗಡೆ ಗಮನಿಸಬೇಕು ನೀವು. ನಾವು ಲಿಂಗಾಯತರ ಇತಿಹಾಸದಲ್ಲಿ ಎಷ್ಟು ಸೋತಿದ್ದೇವೆ, ಎಷ್ಟು ಹಿನ್ನಡೆ ಆಗಿದ್ದೇವೆ, ಎಷ್ಟು ನಮ್ಮ ಓದುವಿಕೆಗೆ ದರಿದ್ರತನ ಬಂದಿದೆ ಅನ್ನತಕ್ಕಂಥದನ್ನು ಪ್ರಶ್ನೆ ಹಾಕಿಕೊಳ್ಳಬೇಕು. ಲಿಂಗಾಯತರು ಅಂದ್ರೆ ಯಾರು ಅಂತಾನೆ ನಮಗೆ ಗೊತ್ತಿಲ್ಲ. ಜಾತಿ ಅಭಿಮಾನದಿಂದ ಮಾತ್ರ ನಾವು ಲಿಂಗಾಯತರು ಅಂತ ಹೇಳ್ತೇವೆ. ನೀವು ಸುಮ್ಮನೆ ಈ ಭಾರತವನ್ನು ಒಂದು ಸಲ ಭೂಪಟವನ್ನು ಹೀಗೆ ತಿರುಗಿಸಿ ನೋಡಿ. ನೀವು ಸುಮ್ಮನೆ ಆಂಧ್ರಕ್ಕೆ ಹೋಗ್ರಿ. ಆಂಧ್ರದಲ್ಲಿ ಇರ್ತಕ್ಕಂತಹ ಜನತೆ, ಆಂಧ್ರದಲ್ಲಿರ್ತಕ್ಕಂತಹ ಮಠಾಧೀಶರು, ಆಂಧ್ರದಲ್ಲಿರ್ತಕ್ಕಂಥ ಧಾರ್ಮಿಕತೆ ಕೇವಲ ಸನಾತನ ಧರ್ಮದ ಅಂಧಶ್ರದ್ಧೆಯ ತಳಹದಿಯ ಮೇಲೆ ನಿಂತುಕೊಂಡಿದೆ. ಇನ್ನು ನೀವು ಕೇರಳದೊಳಗಡೆ ಪ್ರವೇಶ ಮಾಡಿದರೆ ದೇವರ ನಾಡುಗಳು ಅಂತ ಹೇಳ್ತಕ್ಕಂಥ ದೇವರ ನಾಡಿನ ಕೇರಳ ಶಿಕ್ಷಣದಲ್ಲಿ ಎಷ್ಟು ಮುಂದುವರೆದಿದೆಯೋ ಧರ್ಮದಲ್ಲಿ ಅಷ್ಟೇ ಅಂಧಶ್ರದ್ಧೆ ಇದೆ. ನೀವು ತಮಿಳುನಾಡಿಗೆ ಪ್ರವೇಶ ಮಾಡಿದರೆ ತಮಿಳುನಾಡಿನ ಜನ ತಿರುವಳ್ಳರಿಂದ ಹಿಡಿದುಕೊಂಡು ಅವ್ವಯ್ಯಾರಿಂದ ಹಿಡಿದುಕೊಂಡು ಕೊನೆಗೆ ಹೋರಾಟದ ಪ್ರತಿರೂಪವಾಗಿರ್ತಕ್ಕಂತಹ ಬಹಳ ದೊಡ್ಡ ವ್ಯವಸ್ಥೆಯನ್ನು ನಾವು ತಮಿಳುನಾಡಿನಲ್ಲಿ ನೋಡ್ತಾ ಬರ್ತೇವೆ. ನೀವು ಉತ್ತರ ಭಾರತಕ್ಕೆ ಹೋಗ್ರಿ, ಉತ್ತರ ಭಾರತದಲ್ಲಿರ್ತಕ್ಕಂಥ ಎಲ್ಲ ಧಾರ್ಮಿಕ ಮುಖಂಡರು ಭಕ್ತಿ ಮತ್ತು ಜ್ಞಾನ ಪ್ರತಿಭೆಗಳ ಮೇಲೆ ಸಮಾಜವನ್ನು ಕಟ್ಟಲಿಕ್ಕೆ ಪರಂಪರೆಯನ್ನು ನೋಡಿದ್ರು. ಆದರೆ ಕರ್ನಾಟಕದಲ್ಲಿರ್ತಕ್ಕಂಥ ಜನತೆ ಇದೆಯಲ್ರಿ, ಬಹಳ ಚೆನ್ನಾಗಿ ಗಮನಿಸಬೇಕು. ಕರ್ನಾಟಕದ ಲಿಂಗಾಯತರು ಬಹಳ ಚೆನ್ನಾಗಿ ಎಚ್ಚರ ಆಗಬೇಕು, ಇನ್ನು ಮುಂದೆ ಬಹಳ ಚೆನ್ನಾಗಿ ಎಚ್ಚರ ಆಗಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ರಾಜರಾಗಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ಮಠಾಧೀಶರಾಗಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ ದಾಸೋಹಿಗಳಾಗಲಿ, ಇವರೆಲ್ಲರೂ ಸಹ ಗುಡಿಗುಂಡಾರಗಳನ್ನು ಕಟ್ಟಲಾರದೆ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಬಸವಣ್ಣನವರ ತತ್ವದ ಅನ್ನ, ಅರಿವೇ ಅರಿವು, ಆಶ್ರಯ, ಔಷಧಿ ಅನ್ನತಕ್ಕಂತಹ ಜನರ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಗುಡಿಗುಂಡಾರದ ಕಡೆಗೆ ಹೋಗದೆ ಮನುಷ್ಯತ್ವದ ಕಡೆಗೆ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಈ ಸಮಾಜವನ್ನು ಕಟ್ಟಿದ್ದಾರೆ ಅನ್ನತಕ್ಕಂಥದ್ದು ಬಹಳ ಚೆನ್ನಾಗಿ ಲಿಂಗಾಯತರು ಅನ್ನತಕ್ಕಂಥವ್ರು ಬಹಳ ಚೆನ್ನಾಗಿ ಗಮನಿಸ್ಕೊಳ್ಬೇಕು ನೀವು ಈ ಮಾತನ್ನು. ನಮ್ಮ ಮಠಾಧೀಶರು ಎಲ್ಲೂ ಸಹ ಗುಡಿಗುಂಡಾರಗಳನ್ನು ಕಟ್ಟಲಿಲ್ಲ. ಲಿಂಗಾಯತ ದಾಸೋಹಿಗಳಾಗಿರ್ತಕ್ಕಂಥ ಅನೇಕ ರಾಜ ಮಹಾರಾಜರುಗಳು ಸಹ ಅದರ ಕಡೆಗೆ ಗಮನ ಕೊಡಲಿಲ್ಲ. ಎದರ ಕಡೆಗೆ ಗಮನ ಕೊಟ್ಟವರು? ವಿಚಾರ ಮಾಡ್ರಿ. ಸಿರ್ಸಂಗಿ ಲಿಂಗರಾಜರನ್ನತಕ್ಕಂತಹ ಒಬ್ಬ ದಾಸೋಹಿ ಸಂಪೂರ್ಣವಾಗಿ ಇವತ್ತು ಲಿಂಗರಾಜರ ಕಾಲೇಜು ಬೆಳಗಾವಿನಲ್ಲಿ ಪ್ರಾರಂಭ ಆಯಿತಲ್ಲ, ಎಷ್ಟು ಸಾವಿರ ವರ್ಷದ ಹಿಂದೆ ನೀವು ತಿಳ್ಕೊಳ್ಬೋದು, 100 ವರ್ಷದ ಹಿಂದೆ ಈ ಸಮಾಜಕ್ಕೆ ಶಿಕ್ಷಣ ಇರಲಿಲ್ಲ. ಈ ಸಮಾಜಕ್ಕೆ ದಾಸೋಹದ ವ್ಯವಸ್ಥೆಯ ಚಿಂತನೆ ಮಠಗಳಿಂದ ಕೊಟ್ಟರು. ಈ ಲಿಂಗಾಯತರು ಅನ್ನತಕ್ಕಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಇದನ್ನು ಬಹಳ ಚೆನ್ನಾಗಿ ಸಮಾಜದಲ್ಲಿ ಪ್ರತಿಪಾದನೆ ಮಾಡಬೇಕು. ನೋಡಿ, ಸಿರ್ಸಂಗಿ ಲಿಂಗರಾಜರು ಅವತ್ತು ಕೊಟ್ಟರು, ಅದರ ಜೊತೆಗೆ KLE ಸಂಸ್ಥೆ ಪ್ರಾರಂಭ ಆಯಿತು. ಸಪ್ತ ಋಷಿಗಳು KLEಯನ್ನು ತೆಗೆದ್ರು, ಬೆಳಗಾವಿನಲ್ಲಿ KLE ಬಂತು. ಬಿಜಾಪುರದಲ್ಲಿ ಪರಮ ಪೂಜ್ಯರಾದಂತಹ ಬಂತನಾಳ ಶಿವಯೋಗಿಗಳ ನೇತೃತ್ವದಲ್ಲಿ ಬಹಳ ಮುಖ್ಯವಾಗಿ ಫಕೀರಪ್ಪ ಹಳಕಟ್ಟಿಯವರ ನೇತೃತ್ವದಲ್ಲಿ BLD ಪ್ರಾರಂಭ ಆಯಿತು. ಗುಲ್ಬರ್ಗದಲ್ಲಿ ಪ್ರಾರಂಭ ಆಯಿತು, ಹಾಗೆ ಬಿಜಾಪುರದಲ್ಲಿ ಪ್ರಾರಂಭವಾಯಿತು. ಅದರ ನಂತರ ನೀವು ಇದೇ ಕರ್ನಾಟಕದ ಒಳಗಡೆ ನೋಡಬಹುದು, ಇವತ್ತು ಲಿಂಗಾಯತರು ನಾವು ಎಷ್ಟು ಧರ್ಮದಿಂದ ಸೋತಿದ್ದೇವೆ ಅಂತಂದ್ರೆ, ಬಹಳ ಸನಾತನ ಧರ್ಮವನ್ನು ಬೆಳೆಸಬೇಕು ಅಂತ ಹೊರಟಿರ್ತಕ್ಕಂಥ ಲಿಂಗಾಯತರ ಮುಖವಾಡಕ್ಕೊಂದು ಮಾತನ್ನು ಹೇಳ್ತೇನೆ ನಾನು.
BV Bhoomaraddi ಅನ್ನತಕ್ಕಂಥ ಮಹಾದಾನಿ ಇಡೀ ಭೂಮರೆಡ್ಡಿ ಕಾಲೇಜಿಗೆ ದಾನವನ್ನು ಮಾಡುವುದರ ಮುಖಾಂತರ ಇಂಜಿನಿಯರಿಂಗ್ ಕಾಲೇಜು ತಂದ್ರು ಅಂತ ಹೇಳಿ ಅವತ್ತು ಆ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಶಿಕ್ಷಣ ಕೊಡಬೇಕು, ಹೆಣ್ಣು ಮಕ್ಕಳು ಸಮಾನತೆ ಅನ್ನತಕ್ಕಂಥ ಬಸವಣ್ಣನವರ ತತ್ವದ ಅಡಿಯ ಮೇಲೆ ಕಟ್ಟಿರ್ತಕ್ಕಂಥ ಸಂಸ್ಥೆ ಒಳಗಡೆ ಸುಧಾಮೂರ್ತಿ ಅಂತವ್ರು ಓದಿದ್ರು ಅಂತೇಳಿ ದೊಡ್ಡವರಾದ್ರು ಅನ್ನೋದಕ್ಕೆ ಇದು ಸಾಂಸ್ಕೃತಿಕ ನಾಯಕ ಅನ್ನೋದು ಇನ್ಯಾರನ್ನ ಹೇಳಬೇಕಾಗ್ತದೆ ನೀವು ಸಮಾಜದ ಒಳಗಡೆ? ಯಾರನ್ನ ಹೇಳಬೇಕು ನಾವು ಸಾಂಸ್ಕೃತಿಕ ನಾಯಕ ಅಂತ? ಏನಿದರ ವ್ಯವಸ್ಥೆ ಏನು ಕರ್ನಾಟಕದಲ್ಲಿ? ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಬೇಕಾದ ಕಾರಣ ಏನು? ಯಾವ ಉದ್ದೇಶಕ್ಕಾಗಿ ಕರಿಬೇಕು ಸ್ವಾಮಿ? ಯಾವ ಉದ್ದೇಶಕ್ಕಾಗಿ ಕರಿಬೇಕು? ದೀನರು, ದುಃಖಿತರು, ದಲಿತರು, ದಮನಿತರು, ವೇಷಾವಾಟಿಕೆಯನ್ನು ಮಾಡಿಕೊಂಡು ಉಳಿದಿರ್ತಕ್ಕಂಥ ಜನಾಂಗದವರನ್ನೆಲ್ಲರನ್ನ ಈ ಸಮಾಜದಲ್ಲಿ ಪ್ರಜಾಪ್ರಭುತ್ವ ಬಂದ ಮೇಲೆ ಸಮಾನತೆ ಕೊಡೋದಲ್ಲ, ಪ್ರಭು ಪರಂಪರೆ ಮೇಲೆ ಇರುವಾಗಲೇ, ಪ್ರಭು ಪರಂಪರೆ ಮೇಲೆ ಜಗತ್ತು ನಡೆದಿರ್ತಕ್ಕಂಥ ಬಿಜ್ಜಳನ ಸಂಸ್ಥಾನ ಇದ್ದಾಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ತಂದು ಮನುಷ್ಯ ಸಮಾಜದ ಸಮಾನತೆಯನ್ನು ಕಟ್ಟಿರ್ತಕ್ಕಂತಹ ಬಸವಣ್ಣನವರೇ ಈ ದೇಶದ ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಸುಮ್ಮನೆ ಸಾಂಸ್ಕೃತಿಕ ನಾಯಕ ಎಲ್ಲೋ ಒಂದು ಕಡೆ ವಿಶ್ವಗುರು ಬಸವಣ್ಣ ಅನ್ನೋದು ನೋಡೋದಲ್ಲ, it is all round personality ಅನ್ನತಕ್ಕಂಥ ಮಾನವ ಸಮಾಜವನ್ನು ಕಟ್ಟುವ ವ್ಯವಸ್ಥೆ ಇದೆಯಲ್ಲ ಬಸವಣ್ಣನದು, ಅದು ಆಲ್ರೌಂಡ್ ಪರ್ಸನಾಲಿಟಿ ಅನ್ನತಕ್ಕಂತಹ ಆ ಕಾಯಕ ಸಂಸ್ಕೃತಿಯನ್ನು ತರೋದಿದೆಯಲ್ಲ, ಆ ದಾಸೋಹ ಸಂಸ್ಕೃತಿಯನ್ನು ತರೋದಿದೆಯಲ್ಲ, ಈ ಜಗತ್ತಿನಲ್ಲಿ ಯಾರೆಲ್ಲ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನವರು ಕಟ್ಟಿದ್ರು, ಆ ನಾಡನ್ನು ಕಟ್ಟಿದ್ರು ಅಂತ ಹೇಳಿ ಇಂತಹ ಸಿರ್ಸಂಗಿ ಲಿಂಗರಾಜರಂತವ್ರು ಹುಟ್ಟಿದ್ರು, ಭೂಮರೆಡ್ಡಿ ಅಂತವ್ರು ಹುಟ್ಟಿದ್ರು. ಮುದ್ದೇಬಿಹಾಳದ ಒಬ್ಬ ಹೆಣ್ಣು ಮಗಳು, ಮುದ್ದೇಬಿಹಾಳದ ಒಬ್ಬ ಹೆಣ್ಣು ಮಗಳು, ಆಕೆ ತಾಯಿ ಹೆಸರು ನನಗೆ ಪಾಟೀಲ್ ಸಾರ್ ಹೇಳಬೇಕು, ಗಂಗಮ್ಮ ಚಿನವಾಲವರು, ಗಂಗಮ್ಮ ಚಿನವಾಲ್ ಅನ್ನತಕ್ಕಂಥ ಹೆಣ್ಣು ಮಗಳು ಇಡೀ ತನ್ನ ಆಸ್ತಿಯನ್ನೇ ಸಂಸ್ಥೆಗೆ ಬರೆದು ಕೊಟ್ಲು. ಇತಿಹಾಸ ಏನು ಓದಬೇಕ್ರಿ ನೀವು ಇವತ್ತು? ಧರ್ಮ ಅಂದ್ರೆ ಯಾರು? ಧರ್ಮ ಅಂದ್ರೆ ಏನು? ಗುಡಿಯೇ? ಧರ್ಮ ಅಂತ ಹೇಳಿದ್ರೆ ಹೋಮನೆ? ಧರ್ಮ ಅಂತ ಹೇಳಿದ್ರೆ ಅಭಿಷೇಕವೇ? ಇದರಿಂದ ಹೊಟ್ಟೆ ತುಂಬುತ್ತದ ಅನ್ನತಕ್ಕಂಥ ಪ್ರಶ್ನೆಯನ್ನು ಕೇಳಿದವರು 12ನೇ ಶತಮಾನದಲ್ಲಿ ಬಸವಾದಿ ಪ್ರಮುಖರು. ಇವತ್ತು ನಿಮ್ಮ ಮನೆಗೆ ಬೆಳಕಿದೆ ಸ್ವಾಮಿ, ಇವತ್ತು ನಿಮ್ಮ ಮನೆಗೆ ಬೆಳಕಿದೆ. ಯೂನಿವರ್ಸಿಟಿ ಬಂತು ಧಾರವಾಡದಲ್ಲಿ, ಧಾರವಾಡದಲ್ಲಿ ಯೂನಿವರ್ಸಿಟಿ ಬಂತು. ಇವತ್ತು ನೀವೆಲ್ಲರೂ ಇಂಜಿನಿಯರ್ ಆಗಿದ್ದೀರಿ, ಡಾಕ್ಟರ್ ಆಗಿದ್ದೀರಿ, ವಿದ್ಯಾವಂತರಾಗಿದ್ದೀರಿ, ಬುದ್ಧಿವಂತರಾಗಿದ್ದೀರಿ, IAS officer ಆಗಿದ್ದೀರಿ, IFS ಆಗಿದ್ದೀರಿ. ಇವತ್ತು ನಿಮ್ಮ ಮಕ್ಕಳನ್ನ PGಗೆ ತೆಗೆದುಕೊಂಡು ಹೋಗಿ ಇಡ್ತೀರಿ, ಅದು ಬೇರೆ ವ್ಯವಸ್ಥೆ ಇಟ್ಕೊಳ್ಳಿ, ಅದನ್ನು ನಾನು ಪ್ರಶ್ನೆ ಮಾಡೋದಿಲ್ಲ. ಆದರೆ ಈ ಯೂನಿವರ್ಸಿಟಿ ಅನ್ನತಕ್ಕಂಥ ಒಂದು ಯೂನಿವರ್ಸಿಟಿಗೆ ಓದ್ಲಿಕ್ಕೆ ಬಂದಂಥವರಿಗೆ, ಈ ಧಾರವಾಡದ ಯೂನಿವರ್ಸಿಟಿಗೆ ಓದ್ಲಿಕ್ಕೆ ಬಂದವರಿಗೆ ಧಾರವಾಡದ ಮುತ್ತಂಜಯಪ್ಪಗಳನ್ನತಕ್ಕಂಥ ವ್ಯಕ್ತಿ ಮಹಾತ್ಮರಿಲ್ಲದೆ ಹೋಗಿದರೆ ನೀವು ಯಾರು ದೊಡ್ಡವರಾಗ್ತಿದ್ದೀರಿ ಅನ್ನತಕ್ಕಂಥ ಪ್ರಶ್ನೆ ಹಾಕಿಕೊಳ್ಳಿ. ಸಮಾಜದೊಳಗಡೆ ಎಲ್ಲಿ ದೊಡ್ಡವರಾಗಲಿಕ್ಕೆ ಸಾಧ್ಯತೆ ಇತ್ತು? ಪಾಟೀಲ್ ಪುಟ್ಟಪ್ಪನವರು ಅದನ್ನೇ ಹೇಳ್ತಾ ಇರ್ತಾರೆ. ಪಾಟೀಲ್ ಪುಟ್ಟಪ್ಪನವರು ಕಣ್ಣೀರಾಗ್ತಿದ್ರು. ಧಾರವಾಡದ ಮುತ್ತಂಜಯಪ್ಪಗಳು ನನ್ನನ್ನು ಕರೆದು 1.25 ರೂಪಾಯಿ ಕೊಟ್ಟರು, 1.25 ರೂಪಾಯಿ ಕೊಟ್ಟರು ಸ್ವಾಮಿ. ಇದೇ ನೋಡಿ, ಹಿರೇಮಲ್ಲೂರು ಈಶ್ವರನವರು 5 ಜರ್ನಲಿಸ್ಟ್ ಮಾಡ್ತಾ ಇದ್ರು. ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿ ತಿರುಗಿ ಬಂದ್ರು. DC Pavate ಅಂತವರು ಎಂತವರು, RC ಹಿರೇಮಠ್ರ ಎಂತವರು, ಕಲಬುರಗಿ ಅಂತವರು. ಲಿಂಗಾಯತ ಅನ್ನತಕ್ಕಂಥದ್ದು ಇದೆಯಲ್ರಿ, ಅದು ಜಾತಿ ಅಲ್ಲ, ಮನುಷ್ಯತ್ವದ ವ್ಯವಸ್ಥೆಯ ಬದುಕೋದು, ಮನುಷ್ಯತ್ವದ ಬದುಕಿನ ವ್ಯವಸ್ಥೆ. ವಿಶ್ವಸಂಸ್ಥೆಯ ಒಂದು ವಿಶ್ವಸಂಸ್ಥೆಯಲ್ಲಿ ಕುಳಿತುಕೊಂಡು ಇವತ್ತು ಮಾನವ ಹಕ್ಕು ಪ್ರತಿಪಾದನೆ ಮಾಡ್ತೇವೆ ನಾವು. 21ನೇ ಶತಮಾನಕ್ಕೆ ನಿಂತುಕೊಂಡು ವಿಶ್ವಸಂಸ್ಥೆಯಲ್ಲಿ ಕುಳಿತುಕೊಂಡು ನಾವು ಮಾನವ ಹಕ್ಕು ಪ್ರತಿಪಾದನೆ ಮಾಡ್ತೇವೆ. 1000 ವರ್ಷದ ಹಿಂದೆ ಬಸವಣ್ಣ ಮಾನವ ಹಕ್ಕು ಪ್ರತಿಪಾದನೆ ಮಾಡ್ತಾರೆ. ದಾಸಿಯ ಪುತ್ರನಾಗಲಿ ವೇಶ್ಯ ಪುತ್ರನಾಗಲಿ ಶಿವದೀಕ್ಷೆ ಪಡೆದ ನಂತರ ಪಾದೋದಕ ಪ್ರಸಾದ ತೆಗೆದುಕೊಳ್ಳುವುದು ಯೋಗ್ಯ. ಆವನಾದಡೇನು ಮಹಾದೇವನೆಂಬುವನ ಬಾಯ ತೊಂಬಲ ಮೀಯುವೆ, ಬೀಳುಡಿಗೆ ಒದಿವೆ, ಅವನ ಮನೆಯ ಪಾದವ ಕಾದು ಬದುಕುವೆ ಕೂಡಲ ಸಂಗಮ ದೇವ ಅನ್ನತಕ್ಕಂತಹ ನ್ಯಾಯ ಇದೆಯಲ್ಲ, ಇದಕ್ಕಾಗಿ ಸಾಂಸ್ಕೃತಿಕ ನಾಯಕ. ಲಿಂಗಾಯತರಿಗೆ ಕಿರೀಟ ಇರಬೇಕು. ಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಬೇಕು ಅಂದ್ರೆ ಕಿರೀಟ ಇರಬೇಕು ಲಿಂಗಾಯತರಿಗೆ. ಎಂತಹ ವ್ಯಕ್ತಿರಿ ಬಸವಣ್ಣ! ಏನು ವೇದ ಗೊತ್ತಿರಲಿಲ್ಲವೇ? ಆಗಮ ಗೊತ್ತಿರಲಿಲ್ಲವೇ? ಮೀಮಾಂಸೆ ಗೊತ್ತಿರಲಿಲ್ಲವೇ? ವ್ಯಾಸನ 18 ಪುರಾಣಗಳನ್ನು ಅಭ್ಯಾಸ ಮಾಡಿರಲಿಲ್ಲವೇ? ಬಿಜ್ಜಳನ ಪ್ರಧಾನಮಂತ್ರಿ ಆಗಿರಲಿಲ್ಲವೇ? ಕರ್ಣಿಕನಾಗಿರಲಿಲ್ಲವೇ? ದಂಡನಾಯಕನಾಗಿರಲಿಲ್ಲವೇ? ಅನುಭಾವ ಮಂಟಪವನ್ನು ನಿರ್ಮಾಣ ಮಾಡಿದ್ರಲ್ಲ, 770 ಜನ ಅಮರಗಣಗಳನ್ನು ತಂದ್ರಲ್ಲ, ಲಕ್ಷದ ಮೇಲೆ 96,000 ಫಾಲೋವರ್ಸ್ಗಳನ್ನು ತಂದ್ರಲ್ಲ. ಸ್ವಾಮೀಜಿ, ನಾನು ಒಂದೊಂದು ಸಲ ಹೇಳ್ತಾ ಇರ್ತೇನೆ, ಬಸವಣ್ಣನ ಕೆಲಸವನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳೋದಕ್ಕೆ MB Patil ವಿನಂತಿಸ್ಕೊಳ್ತೇನೆ. ದಯಮಾಡಿ ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಮಾಡಿದಿರಿ ಅನ್ನತಕ್ಕಂಥದನ್ನ ಮಲೆ ಮಹದೇಶ್ವರ ಬೆಟ್ಟದಿಂದ ಕಲ್ಯಾಣದ ಹೊರಗಡೆ ಇಡೀ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಗೆ ಒಂದು ಸುಂದರವಾದಂಥ ವಾಹನವನ್ನು ತಯಾರು ಮಾಡಿ ಯಾಕೆ ಮಾಡಿದಿರಿ ಅನ್ನತಕ್ಕಂಥದನ್ನು ಪ್ರತಿಪಾದನೆ ಮಾಡಬೇಕಾಗಿದೆ ಅನ್ನತಕ್ಕಂಥದನ್ನು ಕಾಣಬೇಕಾಗಿದೆ.
ಒಂದು ಕೆಲಸವೇ ಬಸವಣ್ಣನದು, ಒಂದು ಮುಖವೇ ಬಸವಣ್ಣನದು. ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾರೆ, ವೇಷಾವಾಟಿಕೆ ಇರಬಾರ್ದು ಅಂತೇಳಿ 3000 ಜನ ವೇಶ್ಯರನ್ನ ಶರಣೆಯರನ್ನ ಮಾಡ್ತಾರೆ. ಏನ್ರಿ, ಯಾಕೆ ಸಾಂಸ್ಕೃತಿಕ ನಾಯಕ? ಯಾಕೆ ಇವತ್ತು ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಬಹಳ ದೊಡ್ಡದೇ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಸಿದ್ದಾರೆ, ಅದು ದೊಡ್ಡದೇ. ಪ್ರಜಾಪ್ರಭುತ್ವದಲ್ಲಿ ದಲಿತರ ಹೊಟ್ಟೆಯಲ್ಲಿ ಹುಟ್ಟಿ, ದಲಿತರ ಮನೆಯಲ್ಲಿ ಹುಟ್ಟಿ ದಲಿತರಿಗಾಗಿ ಬಂದವರಲ್ಲ ಅಂಬೇಡ್ಕರ್ ಅವರು. ಸರ್ವ ಜನಾಂಗವನ್ನು ಉದ್ಧಾರ ಮಾಡಿದ್ರು ಅಂಬೇಡ್ಕರ್ ಅವರು. ಆದರೆ 1000 ವರ್ಷದ ಹಿಂದೆ ಬ್ರಾಹ್ಮಣ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣನವರು ದಲಿತರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾನು ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, it is very beautiful concept. ಬಸವಣ್ಣನವರನ್ನ ಅರ್ಥೈಸಿಕೊಳ್ಳೋದ್ರಲ್ಲಿ ನಾವು ಬಹಳ ಸೋತಿದ್ದೇವೆ ರೀ, ನಾವು ಬಹಳ ಸೋತಿದ್ದೇವೆ ನಾವು ಎಲ್ಲ ರಂಗದಲ್ಲಿ. ಧಾರ್ಮಿಕ ರಂಗ ತೆಗೆದುಕೊಳ್ತೀರಾ, ಸಾಮಾಜಿಕ ತೆಗೆದುಕೊಳ್ತೀರಾ, ರಾಜಕಾರಣ ತೆಗೆದುಕೊಳ್ತೀರಾ, ಆರ್ಥಿಕ ತಜ್ಞ ತೆಗೆದುಕೊಳ್ತೀರಾ, ದಾಸೋಹನ ತೆಗೆದುಕೊಳ್ತೀರಾ. ಮತ್ತೆ ಕನ್ನಡ ಪ್ರೇಮ ಎಂಥದ್ದು ಬಸವಣ್ಣನದು, ಸಾಂಸ್ಕೃತಿಕ ನಾಯಕ ಕನ್ನಡ ಪ್ರೇಮ ಎಂಥದ್ದು ಬಸವಣ್ಣನವರಿಗೆ. ಬಸವಣ್ಣನವರು ಮಾದಾರ ಚೆನ್ನಯ್ಯ ಬಂದಿದ್ರು ತಮಿಳುನಾಡಿನಿಂದ, ನೀನು ತಮಿಳಲ್ಲೇ ಬರಿ ಅಂತ ಹೇಳ್ಬೋದಿತ್ತು. ತೆಲುಗು ಜೊಮ್ಮಯ್ಯ ಬಂದಿದ್ರು, ಅವರಿಗೆ ತೆಲುಗಲ್ಲೇ ಬರಿ ಅಂತ ಹೇಳ್ಬೋದಿತ್ತು ಅಲ್ವಾ? ಒಂದೊಂದು ರಾಜ್ಯದಿಂದ ಬಂದವರಿಗೆ ಆ ಭಾಷೆಯಲ್ಲೇ ಬರಿಬೋದು ಅಂತ ಹೇಳ್ಬೋದಿತ್ತು. ಆದ್ರೆ ಎಂತಹ ಭಾಷಾ ಪ್ರೇಮಿ ಅಂತಂದ್ರೆ ಅವರಿಗೆಲ್ಲರಿಗೂ ಕನ್ನಡವನ್ನು ಕಲಿಸಿ ಕನ್ನಡದಲ್ಲಿ ವಚನ ರಚನೆ ಮಾಡೋದಿದೆಯಲ್ಲ, ಅದಕ್ಕಾಗಿ ಸಾಂಸ್ಕೃತಿಕ ನಾಯಕ, ಅದಕ್ಕಾಗಿ ಸಾಂಸ್ಕೃತಿಕ ನಾಯಕ. ಒಡಿಸ್ಸಾದಿಂದ ಬಂದಂತವಳಿಗೆ ನೀನು ಒಡಿಸ್ಸಾದಲ್ಲೇ ಬರೆಯಬಹುದಿತ್ತು, ಮಾಳವ ದೇಶದಿಂದ ಬಂದಂತ ಡೋಹಾರ ಕಕ್ಕಯ್ಯನಿಗೆ ನೀನು ಆ ಭಾಷೆಯಲ್ಲೇ ಬರೀಬಹುದನ್ನಿತ್ತು. ಬಸವಣ್ಣನವರು ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲದಂತೆ ಆನು ಒಲಿದಂತೆ ಹಾಡುವೆ, ಈ ಜಗತ್ತಿನಲ್ಲಿ ಮಾತೃಭಾಷೆಗೆ ಗೌರವವನ್ನು ಕೊಟ್ಟರು, ಭಾಷಾ ಸಂಸ್ಕೃತಿಯನ್ನು ತಂದರು. ಈ ಕನ್ನಡ ನಾಡು ನುಡಿಗಳಿಗಿದೆಯಲ್ರಿ, ಕನ್ನಡ ನಾಡು, ಅದಕ್ಕೆ ಕುವೆಂಪು ಹೇಳ್ತಾರೆ, ಕರ್ನಾಟಕದ ಭುವನೇಶ್ವರಿಯ ಕಿರೀಟದ ಮುಕುಟಮಣಿ ಏನಾದರೂ ಇದ್ರೆ ಅದು ವಚನ ಸಾಹಿತ್ಯ ಅನ್ನತಕ್ಕಂಥ ಮಾತನ್ನು. ಇನ್ನು ಹೆಚ್ಚು ನಾನು ಮಾತನಾಡೋದಿಲ್ಲ, ಮಾತನಾಡುವ ಪೂಜ್ಯರಿದ್ದಾರೆ. ದಯಮಾಡಿ ನಾನು MB Patil ಅವರಿಗೊಂದು ಮಾತನ್ನು ಹೇಳ್ತೇನೆ. ಬಸವಣ್ಣ ಒಬ್ಬ ಧಾರ್ಮಿಕ ನಾಯಕ ಆಗೋದಕ್ಕಿಂತ ಅದರ ಜೊತೆಯಲ್ಲಿ ಯಾಕೆ ಸಾಂಸ್ಕೃತಿಕ ನಾಯಕ, ಯಾಕೆ, ಯಾವ ಕಾರಣಕ್ಕಾಗಿ ಸಾಂಸ್ಕೃತಿಕ ನಾಯಕ, ಯಾವ ಉದ್ದೇಶಕ್ಕಾಗಿ, ಯಾವ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ದೊಡ್ಡ ವಿಚಾರವೇ. ಯಾವ ಕಾರಣಕ್ಕಾಗಿ ಸ್ವಾಮೀಜಿ, ಈ ದೇಶದೊಳಗಡೆ ನೀವೇನಾದರೂ ಭಾರತವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋದಾಗ ಈ ದೇಶದ ಪ್ರಧಾನಿ ರಾಮನನ್ನು ತೆಗೆದುಕೊಂಡು ಹೋದರೆ ಈ ದೇಶಕ್ಕೆ ಭವಿಷ್ಯವಿಲ್ಲ, ಹನುಮನನ್ನು ತೆಗೆದುಕೊಂಡು ಹೋದರೆ ಭವಿಷ್ಯವಿಲ್ಲ. ಈ ದೇಶವನ್ನು ಪರಿಚಯಿಸಬೇಕಾದ್ರೆ ನೀವು ಬುದ್ಧ, ಅಂಬೇಡ್ಕರ್, ಬಸವಣ್ಣನವರನ್ನು ಪರಿಚಯಿಸೋದ್ರ ಮುಖಾಂತರ ಈ ದೇಶವನ್ನು ಕಟ್ಟಬೇಕಾಗ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು.
ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಮತ್ವವನ್ನು ಕಟ್ಟಿರ್ತಕ್ಕಂಥವ್ರು ಬಸವಾದಿ ಪ್ರಮಥರು. ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಟ್ಟವರು, ಹೆಣ್ಣು ಮಕ್ಕಳಿಗೆ ವಚನಗಳನ್ನು ರಚನೆ ಮಾಡಿಸಿದವರು, ಕಸಗುಡಿಸುವ ಹೆಣ್ಣು ಮಗಳು ವಚನವನ್ನು ರಚನೆ ಮಾಡಬಹುದು ಅಂತ ಹೇಳಿಕೊಟ್ಟಂತಹ ಹೆಣ್ಣು ಮಕ್ಕಳು. ಎಂಥದ್ರಿ ಬಸವಣ್ಣ, ಯಾಂತಹ ಡೆಮಾಕ್ರಸಿ ಅದು, ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನುಭವ ಮಂಟಪ. ಇಂತಹ ಬಸವಣ್ಣನವರನ್ನು ಕುರಿತು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದರ ಜೊತೆಯಲ್ಲಿ ಸಿರಸಂಗಿ ಲಿಂಗರಾಜರವರ ಈ ಒಂದು ಹೆಸರನ್ನ ಇಟ್ಟಿದ್ದಕ್ಕಾಗಿ ಧಾರವಾಡದ ಜನತೆಗೆ ಹೃತ್ಪೂರ್ವಕವಾದಂಥ ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಹಾಸಭಾಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೇವಲ ಸಿರಸಂಗಿ ಲಿಂಗರಾಜರ ಭವನ ಅಲ್ಲ, ಅದರಲ್ಲಿ ಪೂರ್ತಿ ಸಿರಸಂಗಿ ಲಿಂಗರಾಜರು ಯಾರು ಅನ್ನತಕ್ಕಂಥದ್ದು ಹುಟ್ಟಿನಿಂದ ಅವರ ಕೊನೆಯವರೆಗೆ ಅವರ ಭಾವಚಿತ್ರಗಳನ್ನು ಚಿತ್ರಿಸೋದರ ಮುಖಾಂತರ ಅವರ ಭವ್ಯವಾದ ಚರಿತ್ರೆಯನ್ನು ಇಲ್ಲಿ ತೋರಿಸಬೇಕನ್ನತಕ್ಕಂಥ ಮಾತನ್ನು ನಾನು ವಿನಂತಿಸ್ಕೊಳ್ತೇನೆ. ಅಂತಹ ಮಹಾನ್ ವ್ಯಕ್ತಿ ಎಂಥವರು, 11 ಪೋಸ್ಟ್ ಇಟ್ಕೊಂಡಿದ್ರು. ಮೊನ್ನೆ ಒಂದು ಪುಸ್ತಕ ಬಿಡುಗಡೆ ಮಾಡಿದೆ, ಯಾರು ನಮ್ಮ ಸರ್ ಸಿದ್ದಪ್ಪ ಕಂಬಳಿಯವರು. ಎಂಥವ್ರು ಎಂಥವರು, ಮಹಾರಾಷ್ಟ್ರದಲ್ಲಿ 11 ಪೋರ್ಟ್ಫೋಲಿಯೋ. ಎಂತಹ ವ್ಯಕ್ತಿ ಸರ್ ಸಿದ್ದಪ್ಪ ಕಂಬಳಿಯವರು. ಬಿ ಆರ್ ಅಂಬೇಡ್ಕರ್ ಅವರು, ಬಿ ಆರ್ ಅಂಬೇಡ್ಕರ್ ಅವರ ಮನೆ ಬಾಗಿಲಿಗೆ ಹೋಗಿ ಕರೆದುಕೊಂಡು ಬಂದು ಲೆಕ್ಚರರ್ ಪೋಸ್ಟ್ ಅನ್ನು ಕೊಟ್ಟಂತ ಸರ್ ಸಿದ್ದಪ್ಪ ಕಂಬಳಿ ಅಂತವರು. ಪೂನಾದಲ್ಲಿರ್ತಕ್ಕಂಥ ಕಾಲೇಜನ್ನ ಕರ್ನಾಟಕಕ್ಕೆ ತಂದು ಶಿಕ್ಷಣವನ್ನ ಎಷ್ಟರ ಮಟ್ಟಿಗೆ ಗುರಿಗೆ ಏರಿಸಿರ್ತಕ್ಕಂಥವ್ರು ಸರ್ ಸಿದ್ದಪ್ಪ ಕಂಬಳಿ ಅಂತವರು. ಲಿಂಗಾಯತರೇ, ದಯಮಾಡಿ ನಾನು ವಿನಂತಿಸ್ಕೊಳ್ತೇನೆ ನಿಮ್ಮ ಹತ್ರ, ನಿಮ್ಮ ಮಕ್ಕಳಿಗೆ ಇತಿಹಾಸದ ಪ್ರಜ್ಞೆ ಹೇಳ್ರಿ. ಗಣಪತಿ ಈ ದೇಶದ ಸಂಸ್ಕೃತಿ ಅಲ್ಲ, ಮಾನವ ಸಂಸ್ಕೃತಿ ಈ ದೇಶದ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನು ತಿಳಿಸ್ರಿ. ಕಾಯಕ ಸಂಸ್ಕೃತಿಯನ್ನು ತಿಳಿಸ್ರಿ, ದಾಸೋಹ ಸಂಸ್ಕೃತಿಯನ್ನು ತಿಳಿಸ್ರಿ, ಸಮಾನತೆಯ ಸಂಸ್ಕೃತಿಯನ್ನು ತಿಳಿಸ್ರಿ, ಜನಾಂಗದವರೆಗೆ ಆಧ್ಯಾತ್ಮದ ಸಂಸ್ಕೃತಿಯನ್ನು ತಿಳಿಸ್ರಿ, ದೇವರ ಕಲ್ಪನೆಯನ್ನು ಕೊಟ್ಟಂತ ಸಂಸ್ಕೃತಿಯನ್ನು ತಿಳಿಸ್ರಿ, ಕ್ಷುದ್ರ ದೇವತೆಗಳನ್ನು ನಿರಾಕಾರ ಮಾಡಿ ಸತ್ಯದ ದೇವರನ್ನು ತೋರಿಸಿರ್ತಕ್ಕಂಥ ನಾಯಕ ಬಸವಣ್ಣ ಅನ್ನತಕ್ಕಂಥ ಸಾಂಸ್ಕೃತಿಕ ನಾಯಕದ ವ್ಯವಸ್ಥೆಗೆ ಬನ್ನಿ. ಇದು ಲಿಂಗಾಯತರು ಮಾಡಬೇಕಾದ ಕೆಲಸ, ಇನ್ಯಾರು ಮಾಡೋದಿಲ್ಲ, ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಶರಣರನ್ನ ಅವರವರು ಜಾತಿಯವರು ತೆಗೆದುಕೊಂಡು ಹೊರಟೋಗ್ಬಿಟ್ರಿ, ಅದೊಂದು ದುರಂತ ನಮಗೆ. ಎಲ್ಲ ಶರಣರನ್ನ ಅವರವರು ಜಾತಿಯವರು ತೆಗೆದುಕೊಂಡು ಹೋಗ್ಬಿಟ್ರು, ಬಸವಣ್ಣನವರನ್ನ ಯಾರು ತೆಗೆದುಕೊಂಡು ಹೋಗಬೇಕು, ಯಾರು ಇಡಬೇಕು? ಅವ್ರವ್ರ ಜಾತಿಯವರು ಅವ್ರ ಶರಣರನ್ನು ತಗೊಂಡು ಹೊರಟೋಗ್ಬಿಟ್ರು. ಆದ್ರೆ ಮಾಡಿದಂಥ ನಾಯಕ ಯಾರು? ಎಷ್ಟು ಪರಿಸ್ಥಿತಿ.
ಒಂದು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರೆ ಕರ್ನಾಟಕ ಸಂಭ್ರಮಿಸಬೇಕಾಗಿತ್ತು, ಜನ ಸಂತೋಷ ಪಡಬೇಕಾಗಿತ್ತು, ಮನೆ ಮನೆಗಳ ಮೇಲೆ ಬಸವಣ್ಣನವರ ಭಾವಚಿತ್ರವನ್ನು ಹಾರಿಸಬೇಕಾಗಿತ್ತು, ಮನೆಯ ಮುಂಭಾಗದಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಬೇಕಾಗಿತ್ತು. ಸ್ವಾಮಿ, ಕಲ್ಲಿನ ದೇವರು ಪ್ರತಿಷ್ಠಾಪನೆ ಮಾಡಿದರೆ ಈ ಜಗತ್ತಿನಲ್ಲಿ ನಾಮ ಬರೆದುಕೊಂಡು ಓಡಾಡಿದ್ರು, ಬದುಕನ್ನು ಕೊಟ್ಟಿರುವ ಬಸವಣ್ಣನವರನ್ನ ಜೀವಂತಿಕೆಯಾಗಿ ಇಟ್ಟುಕೊಳ್ಳುವ ಕರ್ತವ್ಯ ಇದೆ ಅನ್ನತಕ್ಕಂಥದ್ದನ್ನು ಯಾರು ಮರಿಬಾರದು ಅನ್ನತಕ್ಕಂಥ ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡಿಸಿರ್ತಕ್ಕಂಥವರಿಗೆ ನಮ್ಮ ಗುರುರಾಜ್ ಹುಣಸಿಮರದವರು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಕಲ್ಪ್ ಶೆಟ್ಟರಾಗಲಿ, ಅವರ ಜೊತೆಯಲ್ಲಿರ್ತಕ್ಕಂಥವರೆಲ್ಲರೂ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಂತರ ಸಿರಸಂಗಿ ಲಿಂಗರಾಜರವರ ಭವನ ಉದ್ಘಾಟನೆ ಆಗಲಿ, ನಿಮಗೆ ವೀರಶೈವ ಪುಣ್ಯ ಲಿಂಗಾಯತ ಪುಣ್ಯಪುರುಷ ಮಾಲೆ ಅಂತೇಳಿ ಗದಗಿನ ಒಳಗಡೆ ಸುಮಾರು 600 ಜನರ ಪುಣ್ಯಪುರುಷ ಮಾಲೆಯ ಪುಸ್ತಕವನ್ನು ತಂದಿದ್ದಾರೆ. 600 ಪುಸ್ತಕ ನಿಮ್ಮ ಮನೆಗಳಲ್ಲಿ ಇಟ್ಟುಕೊಳ್ಳಿ. ಯಾರು ಸಿರಸಂಗಿ ಲಿಂಗರಾಜ್? ನಿಮಗೆ ಸರ್ ಪುಟ್ಟಣ್ಣ ಚೆಟ್ಟಿ ಅಂತ ಯಾರಿಗೂ ಗೊತ್ತಿಲ್ಲ. ಸರ್ ಪುಟ್ಟಣ್ಣ ಚೆಟ್ಟಿ ಅನ್ನತಕ್ಕಂಥ ಟೌನ್ ಹಾಲ್ ಬೆಂಗಳೂರಿನಲ್ಲಿ ನೋಡಿದಿರಿ. ಮೊಟ್ಟ ಮೊದಲಿಗೆ ಹೆರಿಗೆ ಆಸ್ಪತ್ರೆಯನ್ನು ತಂದವರು ಅವರು. ಎಷ್ಟು ದೊಡ್ಡ ಕೆಲಸ ಮಾಡಿದ್ರು. ಸುತ್ತೂರು ಮಠದ ಜಗದ್ಗುರುಗಳು ಬಂಗಾರದ ಗುಂಡಗರಿಗೆಯನ್ನು ಮಾರಾಟ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ತೆಗೆದರು. ಸಿದ್ಧಗಂಗಾ ಸ್ವಾಮಿಗಳು ತಿರುಪತಿ ಮಾಡಲಿಲ್ಲ, 10,000 ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟರು. ಇದು ಬಸವಣ್ಣನವರ ಸಾಂಸ್ಕೃತಿಕ ನಾಯಕದ ಪರಂಪರೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಹೇಳ್ತಾ ಹೋದರೆ ಬಹಳ ದೂರ ಇದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.